Hi guys, welcome back to Vijaylaxmi Vlog. So ಇದು ಬಂದುಬಿಟ್ಟು ಸಂಡೇದು ವ್ಲಾಗ್ ಆಗಿರುತ್ತೆ. ಸೊ ಇವತ್ತಿನ ಸ್ಪೆಷಲ್ ನಮ್ಮ ಮನೆಯಲ್ಲಿ ಸಂಡೇಗೆ ನಾನು ಚಪಾತಿ ಜಾಮ್ ತಿಂದೆ. ನಮ್ಮಮ್ಮ ಚಪಾತಿ ಮತ್ತು ಪಲ್ಯ ಮಾಡಿದರು, ಮೊಳಕೆ ಕಾಳು, ಆಲೂಗಡ್ಡೆ ಪಲ್ಯ ಮತ್ತು ಕಡಲೆಕಾಳು ಹಾಕ್ಬಿಟ್ಟು. ಸೊ ಇವತ್ತು ನನ್ನ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ತಂದುಬಿಟ್ಟು ನಾವು ನಾನು ನಮ್ಮಮ್ಮನ ಕರ್ಕೊಂಡು ಪೇರೆಂಟ್ಸ್ ಮೀಟಿಗೆ ಹೋಗಿದ್ದೆ. ಸೊ ನೋಡ್ತಾ ಇದ್ದೀರಲ್ವ, ಬರ್ತಾ ನಾನು ನಾನು ಯಾವಾಗಾದ್ರೂ ನಮ್ಮ ಮಮ್ಮಿ ಜೊತೆ ಹೊರಗಡೆ ಹೋದರೆ ಬಿಡೋದೇ ಇಲ್ಲ. ಸೊ ನನಗೆ ಸು ಸ್ಕೂಲ್ ಯೂನಿಫಾರ್ಮು ತೊಗೋಬೇಕಾಗಿತ್ತು, ಸ್ವಲ್ಪ ಹಳೇದಾಗಿತ್ತು, ಹೋದ ವರ್ಷ ತೊಗೊಂಡಿದ್ದೆ, ಶಾರ್ಟ್ ಕೂಡ ಆಗಿತ್ತು. ಸೊ ಅದ್ರ ಜೊತೆ ಇಡ್ಲಿ ತಿಂದ್ಕೊಂಡು ಆಮೇಲೆ ಫೋರಮ್ಗೆ ಹೋಗಿ ಶಾಪ್ ಮಾಡ್ಕೊಂಬಂದ್ವಿ. ನಮ್ಮ ಪಪ್ಪಂಗೆ ಎರಡು ಫ್ಲೇವರ್ ಬೇಕು, ಒಂದು ಲೈಫ್ ಬಾಯ್ ಲೆಮನಿಂದು, ಇನ್ನೊಂದು ಲೈಫ್ ಬಾಯ್ ಬ್ಲೂದು. ಆಮೇಲೆ ನನ್ನೊಂದು ಸೋಪು, ಹಾರ್ಪಿಕ್ಕು ಮತ್ತು ಸೀಸನ್ ಪ್ಯಾಕೆಟ್ಸು ಟೆನ್ ರುಪೀಸಿಂದು ನಾಲ್ಕು ತೊಗೊಂಡಿದ್ದೆ, ಒಂದು ತೆಗೆದ್ಬಿಟ್ಟಿದ್ದಾರೆ ಅವರು. ಸೊ ಇಲ್ಲಿ ಮತ್ತು next next red chilli sauce, ಆಮೇಲೆ ಮಿಕ್ಸ್ಡ್ ಫ್ರೂಟಿಂದು ಕಿಸಾನ್ ಜಾಮು, ಆಮೇಲೆ ಪಾರ್ಲೇಜಿ ಬಿಸ್ಕೆಟ್ಸು, ಆಮೇಲೆ ಬಟರ್ ಕ್ಯೂಬ್ ಬಟರ್ಸು, ಆಮೇಲೆ ಇಲ್ಲಿ ಬಾಂಡೆ ತಿಕ್ಕೋ ಸೋಪು ಮತ್ತು ಅಷ್ಟೇ ಬಾಂಡೆ ತಿಕ್ಕೋ ಸೋಪು. ಹಾಂ, ಆಮೇಲೆ ಇದು ಕ್ಯೂಬಿನ ಬಟರ್ಸ್ ಅಂತಾರಲ್ಲ ಅದು. ಆಮೇಲೆ ಈ ಕಡೆ ಫ್ಯಾ ಒಂದು mini family pack Parle-G biscuit ಇದೆ, ಇದು ಫಿಫ್ಟಿ ಫೈವ್ ರುಪೀಸಿಗೆ ಒಂದು. ಆಮೇಲೆ ನನ್ನ ಸ್ಕೂಲ್ ಯೂನಿಫಾರ್ಮ್ಸ್ ತೊಗೊಂಡು ಮನೆಗೆ ಬಂದ್ವಿ. ಇದಾಗಿತ್ತು ನಮ್ಮ ಫೋರಮಿನ ಬಿಲ್ಲು. ಸೊ ಇವಾಗ ನಾವು ಇಲ್ಲಿ ಪಲ್ಯ ಮಾಡ್ಕೊಳ್ಳೋಕ್ಕೆ ಒಂದು ಜಾರ್ ತೊಗೊಳ್ಳೋಣ. ಆ ಜಾರಿಗೆ ಕೊಬ್ಬರಿ ತುರಿ ಹಾಕ್ಕೊಳ್ಳೋಣ, ಬೆಳ್ಳುಳ್ಳಿ ಜೀ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕ್ಕೊಂಡು ಮೆಣಸಿನ್ಕಾಯಿ ಹಾಕ್ಕೊಂಡು ಇದನ್ನು ಇವ ಇದಕ್ಕೆ ಇವಾಗ ಜೀರಿಗೆ ಹಾಕೊ ಜೀರಿಗೆ ಇವಾಗಲೇ ಅಲ್ಲ, ನೆಕ್ಸ್ಟ್ ಹಾಕ್ಕೊಳ್ಳೋಣ. ಇವಾಗ ಹಳದಿ ಹಳದಿ ಹಾಕ್ಕೊಂಡು ಇವಾಗ ಜೀರಿಗೆ ಹಾಕ್ಕೊಂಡು ಇದಕ್ಕೆ ನೆಕ್ಸ್ಟು ನಾವು ಅಚ್ಚ ಖಾರದ ಪುಡಿ, ಮನೆಯಲ್ಲೇ ಇದೆ ನಮ್ಮದು ಅಚ್ಚ ಖಾರದ ಪುಡಿ, ನಾವು ಅಂಗಡಿಯಲ್ಲಿ ತರಿಸೋದನ್ನೆಲ್ಲ ನಾವು ಹಾಕಿಸ್ತೀವಿ ಗುಂಟೂರು ಮೆಣಸಿನ್ಕಾಯ್ದು. ಸೊ ಅದು ಅಚ್ಚ ಖಾರದ ಪುಡಿ ಮತ್ತು ಉಪ್ಪು ಉಪ್ಪು ಬ್ಯಾಡಗಿ ಮೆಣಸಿನ್ಕಾಯಿನೋ ಗುಂಟೂರು ಮೆಣಸಿನ್ಕಾಯಿ ಯಾವುದೋ ಹಾಕಿಸ್ತಾರೆ ನಮ್ಮಮ್ಮ, ನಂಗೆ ಗೊತ್ತಿಲ್ಲ.
ಬ್ಯಾಡಗಿ ಮೆಣಸಿನ್ಕಾಯಿ.
ಆಮೇಲೆ ಇದು ಕೊರಿಯಂಡರ್ ಪೌಡ್ರ್, ಇದನ್ನೆಲ್ಲ ಹಾಕ್ಕೊಂಬಿಟ್ಟು ಆಮೇಲೆ ಲಾಸ್ಟಿಗೆ ಸಾಂಬಾರು ಪೌಡರ್ ಒಂದು ಹಾಕ್ಕೊಂಡು, ಆಮೇಲೆ ನಾನು ಹಳೇದೊಂದು ಚಟ್ನಿ ಇತ್ತು, ಅಂದರೆ ನಾನು ಯಾವ ಯಾವುದೋ ವ್ಲಾಗ್ನಲ್ಲಿ ತೋರಿಸಿದ್ದೀನಿ, ಅದನ್ನ ಬೇಕಂದರೆ ಹುಡುಕಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಆ ಪೇಸ್ಟ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ, ಓಕೆನಾ? ಇವಾಗ ನೋಡ್ತಾ ಇದ್ದೀರಲ್ವ, ಇಲ್ಲಿ ಒಂದು ಬಾಳ್ಗೆಗೆ ಏನು ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ಮೇಲೆ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಜೀರಿಗೆ ಹಾಕ್ಕೊಂಡ್ಮೇಲೆ ಇದಕ್ಕೆ ಉಳ್ಳಾಗಡ್ಡಿ ಹಾಕ್ಕೊಳ್ಳೋಣ. ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಗಾಗಬೇಕು. ಆಮೇಲೆ ನಾನು ನಾಳೆ ವೆಜ್ ಹಕ್ಕ ನೂಡಲ್ಸ್ ಮಾಡ್ತಾಯಿದ್ದೀನಿ ಬ್ರೇಕ್ಫಾಸ್ಟಿಗೆ, ಸೊ ಸಾರಿ ಈವ್ನಿಂಗ್ ಸ್ನ್ಯಾಕ್ಸಿಗೆ. ಸೊ ಅದನ್ನು ಕೂಡ ನಾಳೆ ಅಪ್ಲೋಡ್ ಮಾಡಿರ್ತೀನಿ, ಹೋಗಿ ಚೆಕ್ ಮಾಡಿರಿ, ಓಕೆನಾ? ಸೊ ಇವಾಗ ಟೊಮಾಟೊನೂ ಕೂಡ ಹಾಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನ. ಸೊ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾವು ಏನು ಹಾಕೋಬೇಕಂತ <clears throat> ಹೇಳ್ತೀನಿ. ಇವಾಗ ಹಳದಿ ಹಾಕೊಳ್ಳೋಣ, ಸ್ವಲ್ಪ ಟೊಮೆಟೊ ಮೆತ್ತಗಾಗುತ್ತೆ, ಆಮೇಲೆ ಉಪ್ಪು ಹಾಕೊಂಬಿಡಿ, ಟೊಮೆಟೊ ಮೆತ್ತಗಾಗ್ಬಿಡುತ್ತೆ. ಸೊ ಟೊಮೆಟೊ ಮೆತ್ತಗಾಗಲಿ ಅಂದ್ಬಿಟ್ಟು ನಾನು ಹಾಕ್ಕೊಂಡಿರೋದು ಇವಾಗ. ಸೊ ಇದನ್ನೆಲ್ಲ ಹಾಕೊಂಡ್ಮೇಲೆ ಇದಕ್ಕೆ ನಾವು ಆಗಲೇ ಏನು ರುಬ್ಬಿಟ್ಕೊಂಡಿದ್ವಲ್ಲ ಮಿಕ್ಸಿ ಜಾರ್ ಒಳಗಡೆ, ಸೊ ಅದನ್ನ ಇವಾಗ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ವ, ನೀಟಾಗಿ ಇದನ್ನ ಎಲ್ಲನೂ ಆ್ಯಡ್ ಮಾಡ್ಕೊಂಬಿಡಬೇಕು. ಸೊ ಇದು ತುಂಬ ಸಕ್ಕತ್ತಾಗಿ ಬಂದಿತ್ತು, ಬಿಸಿ ಅನ್ನೋ ಜೊತೆ ಚೆನ್ನಾಗಿರುತ್ತೆ. ಆಮೇಲೆ ನಾನು ನೆನೆಸಿಟ್ಟಿರುವಂಥ ಕಡಲೆಕಾಳು ಮತ್ತು ಕಡಲೆಕಾಳು ಮತ್ತು ಮೊಳಕೆ ಕಾಳು ಸ್ಪ್ರೌಟೆಡ್ ಸೀಡ್ಸ್ ಇರುತ್ತಲ್ವ, ಅದನ್ನ ಹಾಕ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ನಾನು ಇದಕ್ಕೆ ಆಲೂಗಡ್ಡೆನೂ ಕುದಿಸಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ ಈ ಮೂರು ಸಾಮಗ್ರಿಗಳನ್ನು ಆ್ಯಡ್ ಮಾಡೋಣ. ಇವಾಗ ಈ ಮೂರು ಥಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಆಮೇಲೆ ಇಲ್ಲಿ ಆಲೂಗೆಡ್ಡೆನೂ ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಆಲ್ ನಾನು ಕೆಳಗೆ ಇಟ್ಕೊಂಡು ಅಡುಗೆ ಮಾಡ್ತಿದ್ವಿ ಇವತ್ತು. ಸೊ ನಾನು ಆ ಕಡೆ ಚಪಾತಿ ಬೇಯಿಸಿ ಬೇಯಿಸಿ ನಮ್ಮ ಅಣ್ಣಂಗೆ ಹಾಕಕ್ಕೆ ಕೊಡ್ತಿದ್ದೆ, ನಮ್ಮಮ್ಮ ಈ ಕಡೆ ಪಲ್ಯ ರೆಡಿ ಮಾಡ್ತಾಯಿದ್ರು. ಸೊ ನಾನಂತೂ ಕಿಸಾನ್ ಜಾಮ್ ಹಚ್ಕೊಂಡು ತಿಂದಿರೋದ್ರಿಂದ ನನಗೇನು ಬೇಡ ಅನ್ನಿಸ್ತು. ಸೊ ನಾನು ಲಾಸ್ಟಿಗೆ ಒಂದೇ ಒಂದು ತಿಂದೆ, ರೈಸ್ ಜೊತೆ ಬಿಸಿ ಬಿಸಿಯಾಗಿ ಸಕ್ಕತ್ತಾಗಿ ಬಂದಿತ್ತು. ರಿಯಲಿ ಇದನ್ನ ಟೇಸ್ಟ್ ಮಾಡಿ. ಯಾರ್ಯಾರು ಈ ರೀತಿ ಮೊಳಕೆ ಕಾಳು ತಿನ್ನಲ್ವೋ ಅಥವಾ ಕಡಲೆಕಾಳು ತಿನ್ನಲ್ವೋ, ಆಲೂಗಡ್ಡೆ ತಿನ್ನಲ್ಲ, ವೆಜಿಟೇಬಲ್ಸ್ ತಿನ್ನಲ್ಲ ಅಂದರೆ ಇದರೊಳಗೆ ನೀವು ಕ್ಯಾರೆಟ್ ಮತ್ತು ಬೀನ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು. ಇವಾಗ ಅಲ್ಲಿ ಕ್ಲೋಸ್ ಮಾಡಿಬಿಡೋಣ. ಸೊ ಇವಾಗ ಡನ್ ಆಯಿತು. ಸೊ ಇವಾಗ ನಾ ನಮ್ಮಮ್ಮ ಚಪಾತಿ ಮಾಡ್ತಾಯಿದ್ರು. ಸೊ ಇವಾಗ ಚಪಾತಿ ಮಾಡುವಾಗ ನೋಡಿ ನಮ್ಮಮ್ಮ ಹಾಕಿದ್ರು ಇವಾಗ ಇದು. ಸೊ ಚಪಾತಿ ನೋಡಿ ಎಷ್ಟು ಸಖತ್ತಾಗಿ ಬರ್ತಾಯಿದೆ ಅಲ್ವಾ. ಚಪಾತಿನ ಈ ರೀತಿ ಹಾಕಿಬಿಡಿ, ಹಾಕಿಬಿಟ್ಟು ಎಣ್ಣೆ ಹಾಕ್ಬಿಡಿ. ನಿಮಗೆ ಆಬ್ವಿಯಸ್ಲಿ ಚಪಾತಿನ ಹೆಂಗೆ ಮಾಡೋದಂತ ಗೊತ್ತೇ ಇರುತ್ತೆ. ಅದನ್ನೇನು ಹಿಟ್ಟು ಕಲಿಸ್ಕೋಬೇಕು, ಎಣ್ಣೆ ಹಾಕಬೇಕು, ಲಟ್ಟಿಸ್ಬೇಕು, ಆಮೇಲೆ ಹಿಟ್ಟು ಹಾಕಿ ಲಟ್ಟಿಸ್ಬೇಕು, ಆಮೇಲೆ ತವದ ಮೇಲೆ ಹಾಕಿಬಿಡ್ಬೇಕು. ಇಷ್ಟೇ ನಿಮ್ಗೆ ಗೊತ್ತೇ, ಇದೇ ಗೊತ್ತಿದೆ ಅಲ್ವಾ ನಿಮಗೆ. ಸೊ ನಮ್ಮ ಮನೇಲೂ ಸೇಮ್ ಹೀಗೆ ಮಾಡ್ತೀವಿ ನಾವು ಚಪಾತಿನ. ಸೊ ನಾನೇನು ಚಪಾತಿ ಹೆಂಗೆ ಮಾಡೋದಂತ ನಿಮ್ಗೆ ಹೇಳೋದು ಬೇಕಾಗಿನೇ ಇಲ್ಲ, ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತೇ ಇರುತ್ತೆ ಚಪಾತಿ ಹೆಂಗೆ ಮಾಡೋದಂತ. ಸೊ ಚಪಾತಿನ ಮಾಡಿಬಿಟ್ಟು ಲಾಸ್ಟಿಗೆ ಸಿಗೋಣ.
ಸೊ ನೋಡಿ, ಚಪಾತಿನೂ ಬೇಯಿಸ್ಕೊಂಡಾಯ್ತು.
ಇವಾಗ ಇದಕ್ಕೆ ಕ್ರಸ್ಟ್ ಮಾಡಿ ಇಟ್ಕೊಂಡಿರುವಂತಹ ಕಸೂರಿ ಮೆಂತೆ ಇದನ್ನ ಹಾಕೋಬಿಟ್ಟು ಆಮೇಲೆ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಉದುರಿಸ್ಕೊಳ್ಳಿ ಮೇಲ್ಗಡೆ. ಕೊತ್ತಂಬರಿ ಸೊಪ್ಪು ನೀಟಾಗಿ ಉದುರಿಸ್ಕೊಳ್ಳಿ. ನಾನು ಲಾಸ್ಟಿಗೆ ಕುಕ್ಕರು ಎರಡು ಸತಿ ವಿಷಿಲ್ ಹೊಡೆದ್ಮೇಲೆ ನಾನು ಹಾಕ್ಕೊತಾ ಇದ್ದೀನಿ ಇಲ್ಲಿ, ಯಾಕಂದರೆ ಲಾಸ್ಟಿಗೆ ಯಾವಾಗಲೂ ಕೊತ್ತಂಬರಿ ಸೊಪ್ಪು ಅದು ಇಲ್ಲ ಅಂದರೆ ಅಡುಗೆನೇ ಎಂಡಾಗಲ್ಲ. ಸೊ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಹಾಕೊಂಡ್ಬಿಟ್ಟು ಮೇಲ್ಗಡೆ ಇವಾಗ ಡನ್. ಓಕೆ, ಸೊ ಹೀಗಿತ್ತು ನಮ್ಮ ಲಾಸ್ಟ್ ಲುಕ್ ಪಲ್ಯ, ಚಪಾತಿ ಮತ್ತು ಅನ್ನ ಸಾರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರ ಮಾತ್ರ ಮರಿಬೇಡಿ. Till then, tata, bye bye friends.